ಇಲ್ಲಿ 2003ನೇ ಇಸ್ವಿವರೆಗೆ ನಗರಸಭೆ ಮತ್ತು ಪುರಸಭೆಗಳಲ್ಲಿ ಯಾವುದೇ ರೀತಿ ನಿವೇಶನಗಳಿರಲಿ, ಆ ನಿವೇಶನಗಳಿಗೆ ಬಹುಶಃ ಜನತಾದಳದ ಸರ್ಕಾರ, ದೇವೇಗೌಡರು ಮುಖ್ಯಮಂತ್ರಿಗಳಿದ್ದರು. ಅವತ್ತು ಮೊದಲು 60 ಮಹಾನಗರ ಪಾಲಿಕೆಯ ವಾರ್ಡ್ಗಳಿತ್ತು. ಆ 60 ನಗರ ಪಾಲಿಕೆ ವಾರ್ಡ್ಗಳನ್ನು 98 ನಗರ ಪಾಲಿಕೆ ವಾರ್ಡ್ಗಳಾಗಿ ತೀರ್ಮಾನ ಮಾಡಿದ್ರು, ಆದೇಶ ಆಯಿತು. 7 ನಗರಸಭೆಗಳು, ಒಂದು ಪಟ್ಟಣ ಪಂಚಾಯಿತಿ, ಇದು ಸಹ ರಚನೆ ಆಯಿತು. 110 ನಮ್ಮ ಕಾಲದಲ್ಲಿ, ಈಗಲ್ಲ. ಈ 7 ನಗರಸಭೆಗಳನ್ನು ಯಾತಕ್ಕೆ ಮಾಡಿದ್ರು? ಬೆಂಗಳೂರಿನ ಹೊರವಲಯದಲ್ಲಿ ಅಭಿವೃದ್ಧಿನ ಕಂಡಿರಲಿಲ್ಲ. ಹಲವಾರು ಭಾಗದಲ್ಲಿ ರೆವೆನ್ಯೂ ಸೈಟ್ಗಳನ್ನು ವ್ಯವಸಾಯ ಮಾಡ್ತಾ ಇದ್ದಂಥ ಭೂಮಿಗಳನ್ನು ವ್ಯವಸಾಯೇತರ ಒಂದು ಯೋಜನೆಗಳಿಗೆ ಪರಿವರ್ತನೆ ಮಾಡ್ತಕ್ಕಂಥದ್ದು ನಡೆದೋಗಿತ್ತು. ಅವತ್ತಿನ ಕಾಲದಲ್ಲಿ ಈ ಒಂದು ರೆಗ್ಯುಲರೈಸೇಷನ್ಗೆ 110 ರೂಪಾಯಿನ ಫಿಕ್ಸ್ ಮಾಡಿದರು ಸ್ಕ್ವೇರ್ ಮೀಟ್ರಿಗೆ. 110 ರೂಪಾಯಿ ಫಿಕ್ಸ್ ಏನು ಮಾಡಿದರು, ಹಣ ಕಟ್ಟಿಸ್ಕೊಂಡು ಫಾರಂ ನಂಬರ್ 19 ಅವತ್ತಿದ್ದಿದ್ದು ಖಾತೆನೂ ಸಹ ವಿತರಣೆ ಮಾಡ್ತಾಯಿದ್ರು. ಆ ರೀತಿಯ ಒಂದು ತೀರ್ಮಾನಗಳಾಗಿತ್ತು. ಅವತ್ತಿನ ವ್ಯಾಲ್ಯೂ ಅವತ್ತ 110 ರೂಪಾಯಿಯನ್ನು ಕಟ್ಟತಕ್ಕಂಥದ್ದಕ್ಕೆ ಸ್ಕ್ವೇರ್ ಮೀಟ್ರಿಗೆ ಆ ಸರ್ಕಾರ ತೀರ್ಮಾನ ಮಾಡಿದರು. ಒಂದು 30-40 ಸೈಟನ್ನು ಅವನು ಕೊಂಡ್ಕೊಳ್ಳೋದಕ್ಕೆ, ಸೆಟ್ ರೆಗ್ಯುಲರೈಸ್ ಮಾಡ್ಕೊಳ್ಳೋದಕ್ಕೆ ಖರ್ಚು ಬೀಳ್ತಾ ಇದ್ದಿದ್ದು 12,263 ರೂಪಾಯಿ ಅವತ್ತು ತೆಗೆದುಕೊಂಡಂಥ ನಿರ್ಧಾರದಲ್ಲಿ. ಭೂ ಪರಿವರ್ತನಾ ದಂಡ ಅಂತ ಹೇಳಿ ಕನ್ವರ್ಷನ್ ಫೀ 1,500 ರೂಪಾಯಿನ RBI ಕಟ್ಟಬೇಕಾಗಿತ್ತು ಆ ಸ್ಕೀಮ್ನಲ್ಲಿ. ನಂತರ 2003ರಲ್ಲಿ ಅವತ್ತಿನ ಪೌರಾಡಳಿತ ನಿರ್ದೇಶಕರು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಕ್ಲೈಮ್ ಮಾಡ್ಕೊಳ್ಳಿಕ್ಕೆ ಒಂದು SASನ ಜಾರಿಗೆ ತಂದಂಥದ್ದು, ಆಸ್ತಿ ತೆರಿಗೆ ಮಾಡ್ಕೊಳ್ಳಿಕ್ಕೆ ಸೆಲ್ಫ್ ಅಸೆಸ್ಮೆಂಟ್ಗೆ
ಸರ್, ಈ 110 ರೂಪಾಯಿ 1997 ಸರ್?
97 12,000 ರೂಪಾಯಿ ಬೀಳ್ತಾ ಇತ್ತಾಗ ಒಂದು ಖಾತಾ ಪಡೀಲಿಕ್ಕೆ.
ಇದರಲ್ಲಿ ಇವರೇನು 2003ರಲ್ಲಿ ಬದಲಾವಣೆ ತಂದ್ರಲ್ಲ, ನಗರಸಭೆ, ನಗರ ಪಾಲಿಕೆ, ಪುರಸಭೆ ಈ ಎಲ್ಲ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ತಿ ಅಂದರೆ ಖಾಲಿ ನಿವೇಶನ, ವಸತಿ ಮತ್ತು ವಾಣಿಜ್ಯ ಕಟ್ಟಡ ಅಧಿಕೃತವಾಗಿರಲಿ ಇಲ್ಲ ಅನಧಿಕೃತವಾಗಿರಲಿ, ಅವುಗಳಿಂದ ತೆರಿಗೆನ ಕಡ್ಡಾಯವಾಗಿ ವಸೂಲಿ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ 19 ಫಾರಂ ನಂಬರ್ 19ರಲ್ಲಿ ಮಾಡ್ತಾ ಇದ್ದಂಥದ್ದೇನಿತ್ತು ಹಿಂದೆ, ಆ ಫಾರಂ ನಂಬರ್ 19ನ್ನು ರದ್ದು ಮಾಡಿ ಏಕ ಪ್ರಕಾರವಾದಂಥ ಒಂದು ತೆರಿಗೆ ಕಟ್ಟಿಸ್ಕೊಂಡು ಫಾರಂ ನಂಬರ್ 3 ಅಂತ ಇಂಟ್ರಡ್ಯೂಸ್ ಮಾಡಿದ್ರು ನಮೂನೆ. ನಂತರ ಫಾರಂ ನಂಬರ್ 19 ಏನಿತ್ತು, ಖಾತಾ ಪುಸ್ತಕದಲ್ಲಿ ನೋಂದಾಯಿಸಿರ್ತಕ್ಕಂಥ ಎಲ್ಲ ಆಸ್ತಿ ವಿವರಗಳನ್ನು ಈ ನಮೂನೆ 3ಗೆ ವರ್ಗಾಯಿಸ್ಕೊಂಡು ನಮೂನೆ 3ಯಿಂದ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು, ವಿತರಣೆ ಆಗ್ತಾಯಿತ್ತು. ನಂತರ 2007 ನಾನು ಮುಖ್ಯಮಂತ್ರಿ ಇದ್ದಾಗ ಬಹುಶಃ 2006ಕ್ಕೆ ಈ ಪ್ರೋಸೆಸ್ ಪ್ರಾರಂಭ ಮಾಡೋದು ನಾವು. ಅದಕ್ಕೆ ಕಾರಣ ಈ 7 ನಗರಸಭೆಗಳಿತ್ತಲ್ಲ ಮತ್ತು ಪಟ್ಟಣ ಪಂಚಾಯಿತಿ, ಸ್ವೇಚ್ಛಾಚಾರವಾಗಿ ಆ ಟೈಮ್ನಲ್ಲಿ ರೆವಿನ್ಯೂ ಬಡಾವಣೆಗಳನ್ನು ರಚನೆ ಮಾಡಿ ಆಸ್ತಿ ತೆರಿಗೆ ಎಲ್ಲ ವಸೂಲಿ ಮಾಡ್ಕೊಂಡಿದ್ರು ಅನಧಿಕೃತವಾಗೇನೆ. 2007 ಅಂತಿಮವಾಗಿ ನಾನು ಮುಖ್ಯಮಂತ್ರಿ ಇದ್ದಾಗ, BJP ಮತ್ತು JDS ಸರ್ಕಾರ ಆಡಳಿತದಲ್ಲಿದ್ದಾಗ, ಕೇಂದ್ರ ಸರ್ಕಾರದಿಂದ ಒಂದು JNNURM ಅಂತಕ್ಕಂಥ ಒಂದು ಸ್ಕೀಮು ಪ್ರಾರಂಭ ಮಾಡಿದ್ರು. 5 ವರ್ಷದಲ್ಲಿ ನಗರ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ರಾಜಧಾನಿಯಲ್ಲಿ ಬೆಂಗಳೂರು ಮತ್ತು ಮೈಸೂರು 2 ನಗರ ಚೂಸ್ ಮಾಡಿ ನನ್ನ ಕಾಲದಲ್ಲಿ, ಅವತ್ತು ಜೈಪಾಲ್ ರೆಡ್ಡಿ ಅವರು ನಗರಾಭಿವೃದ್ಧಿ ಇಲಾಖೆ ಸಚಿವರು. ಈ 7 ನಗರಸಭೆ, ಕೆಂಗೇರಿ ಪಟ್ಟಣ ಪಂಚಾಯಿತಿ, 110 ಹಳ್ಳಿಗಳನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ರಚನೆ ಮಾಡಿ ಬೆಂಗಳೂರು ನಗರದ ವ್ಯಾಪ್ತಿಗೆ ಇದೆಲ್ಲವನ್ನು ತಂದಿದ್ವು. ವಾರ್ಡ್ಗಳು 198ಕ್ಕೆ 98ರಿಂದ 198 ವಾರ್ಡ್ ಮಾಡೋದು. ನಾನು ಈ 110 ಹಳ್ಳಿಗಳು 7 ನಗರಸಭೆ ಸೇರಿಸ್ಲಿಕ್ಕೆ ಕಾರಣ, ಈ ನಗರಸಭೆಗಳಲ್ಲಿ ಅವ್ರ ಇಷ್ಟ ಬಂದಾಗೆ ಪ್ಲ್ಯಾನ್ಗಳನ್ನ ಸ್ಯಾಂಕ್ಷನ್ ಮಾಡಿ ಯಾವೊಂದು ಮೂಲಭೂತ ಸೌಕರ್ಯಗಳ ವಿಷಯದಲ್ಲಿ ಹುಡುಗಾಟ ಆಡ್ತಾಯಿದ್ರು. ಜೊತೆಗೆ 5 ವರ್ಷದಲ್ಲಿ ಸುಮಾರು 25,000 ಕೋಟಿ ಹಣ ಬೆಂಗಳೂರು ನಗರ ಮತ್ತು ಮೈಸೂರಿನ ಅಭಿವೃದ್ಧಿಗೆ, ಮೈಸೂರು ನಗರಕ್ಕೆ ನಮಗೆ ಹಣ ತೊಡಗಿಸ್ತಕ್ಕಂಥ ಒಂದು JNNURM scheme ಅದು. 35% ಕೇಂದ್ರ ಸರ್ಕಾರ, 35% ರಾಜ್ಯ ಸರ್ಕಾರ, ಇನ್ನು 30% ನಮ್ಮ ಸ್ಥಳೀಯ ಸಂಸ್ಥೆ. ಇವರು ಈ 3 ಹಂತದಲ್ಲಿ ದುಡ್ಡನ್ನು ಕೊಡಬೇಕು. ಇವರು 3 ಸಂಸ್ಥೆಗಳು ಈ 25,000 ಕೋಟಿ ಹಣ 5 ವರ್ಷದಲ್ಲಿ ಖರ್ಚು ಮಾಡ್ತಕ್ಕಂಥ ಒಂದು ಅವಕಾಶ ಏನಿತ್ತು, ಆ ದೃಷ್ಟಿನಲ್ಲಿ ಬೆಂಗಳೂರು ನಗರದ ಮೂಲಭೂತ ಸೌಕರ್ಯಗಳಿಗೆ ಪರಿಣಾಮಕಾರಿಯಾದಂಥ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ತಂದಂಥ ಕಾರ್ಯಕ್ರಮ ನಾನು ಅವತ್ತು.